ನಮಸ್ತೆ ಸ್ನೇಹಿತರೆ, ರವಿ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಮುಂದುವರಿದಂತಹ ಭಾಗ. ಈಗ ಹಿಮವಂತನಿಗೆ ಆ ನಾಲ್ವರು ಯಾರೋ ಹೊಡೆದಿರ್ತಾರೆ, ಅವ್ರು ಯಾರು ಅಂತ ಕೂಡ ಹಿಮವಂತ ಆ ಇವ್ರಿಗೆ ಹೇಳಿರ್ತಾನೆ. ಅವರು ಬಂದು ನೋಡ್ತಾರೆ, ಅವರನ್ನು ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಇರಿಸಿದ್ದೀನಿ ಅಂತ ಹೇಳಿದಾಗ ಅವ್ರ ಮುಖವನ್ನು ನೋಡಿ ಈ ನಂದಕ್ಕನ ಬಗ್ಗೆ ಏನೋ ವಿಚಿತ್ರವಾಗಿ ಹೇಳಿರ್ತಾರೆ ಹಿಮವಂತ. ನಂದಕ್ಕ ಕೂಡ ಇವಾಗ ತನ್ನ ಮನೆಯಲ್ಲಿ ಮಲಗೋ ಸಂದರ್ಭದಲ್ಲಿ ಹೊಟ್ಟೆಯ ಮೇಲೆ ಒಂದು ಕಪ್ಪು ಮಚ್ಚೆಯನ್ನು ನೋಡಿ ಆಕೆ ಕೂಡ ದಿಗ್ಭ್ರಾಂತಳಾಗಿರ್ತಾಳೆ. ಅಲ್ಲಿವರೆಗೂ ಆಗಿತ್ತು. ಮುಂದುವರೆದ ಭಾಗ. ಮಚ್ಚೆ ನೋಡಿಕೊಂಡ ತಕ್ಷಣ ಹಾಮ್ ಎಂದು ಚಿತ್ಕಾರದೊಂದಿಗೆ ಕನ್ನಡಿಯೆಡೆಗೆ ಓಡಿದವನು ಮಾತ್ರ ಕುಮಾರಪ್ಪ. ರಾತ್ರಿ ಗಸ್ತು ಮುಗಿಸಿ ಬಂದು ಬೆಳಗಿನ ಜಾವದ ಹೊತ್ತಿಗೆ ಹಾಸಿಗೆಯಲ್ಲಿ ಮೈಚೆಲ್ಲಿ ಮಲಗಿದ್ದ ಕುಮಾರಪ್ಪನಿಗೆ ಎದ್ದ ಕೂಡಲೇ ಮೊದಲು ಅಂಗೈಯನ್ನು ನಂತರ ಕನ್ನಡಿಯನ್ನು ನೋಡಿಕೊಳ್ಳುವುದು ರೂಢಿ. ಎಡಗಣ್ಣಿನ ತುದಿಯಲ್ಲಿ ಸರಿಯಾಗಿ ಎಂಟಾಣೆ ಅಗಲದ ಕಡು ಕಪ್ಪು ಮಚ್ಚೆ. ನಿನ್ನೆ ರಾತ್ರಿ ಡ್ಯೂಟಿಗೆ ಹೊರಟಾಗ ಕನ್ನಡಿ ನೋಡಿಕೊಂಡಿದ್ದ, ಠಾಣೆಯಲ್ಲಿ ಕುಳಿತು ಸಿಗರೇಟ್ ಸುಡುವಾಗ ಕನ್ನಡಿ ನೋಡಿಕೊಂಡಿದ್ದ. ಮಚ್ಚೆ ಮೂಡಬಹುದೆಂಬ ಸಣ್ಣ ಕುರುಹೂ ಇರಲಿಲ್ಲ. ಉದುರುವ ಕೂದಲು ಹಾಗೆ ಕುಮಾರಪ್ಪನ ಮನ್ ಮುಂದಲೆಯನ್ನು ನುಣ್ಣಗೆ ಮಾಡದೆ ಹೋಗಿದ್ದಿದ್ದರೆ ಅಷ್ಟು ಬಾರಿ ಅವನು ಮುಗಿಬಿದ್ದು ಕನ್ನಡಿ ನೋಡಿಕೊಳ್ಳಲು ಕಾರಣವಿರಲಿಲ್ಲ. ಅವರೇ ಅವತ್ತು ಎದ್ದೇಟಿಗೆ ದೂರದಿಂದಲೇ ಕನ್ನಡಿ ನೋಡಿಕೊಂಡವನು ಕಣ್ಣ ಬದಿಯಲ್ಲಿ ಅಸಹ್ಯಕರ ಮಚ್ಚೆ ಕಾಣಿಸುತ್ತಿದ್ದಂತೆ ಚೀತ್ಕರಿಸುತ್ತಾ ಕನ್ನಡಿಯ ಬಳಿಗೆ ಓಡಿದ. ಅದೇ ತರಕು ತರ ತರಕಾದ ಅಸಹ್ಯಕರ ಮಚ್ಚೆ. ಕೂದಲು ಬೆಳೆಯುವ ಮುನ್ನ ಉಂಟಾಗುವ ಅಸಹ್ಯಕರ ತರಕು ಎಲ್ಲಿಂದ ಬಂದಿತು? ರೋಗವ? ಕರಿ ಇಸುಬು ಅಂತಾರಲ್ಲ ಅದಾ? ಇಷ್ಟು ಹಠಾತ್ತನೆ ಹೇಗೆ ತೇಲಿಕೊಂಡ್ತು? ಮಧ್ಯಾಹ್ನದೊಳಗಾಗಿ ಚರ್ಮವ್ಯಾಧಿಗೆ ಚಿಕಿತ್ಸೆ ನೀಡುವ ಡಾಕ್ಟರಿಗೆ ತೋರಿಸಬೇಕೆಂದು ಅಂದುಕೊಂಡ. ಮತ್ತೆ ಮಲಗಲು ಪ್ರಯತ್ನಿಸಿದನಾದರೂ ನಿದ್ದೆ ಬರಲಿಲ್ಲ. ಸಾವು ತನ್ನ ಮುಖದ ಮೇಲೆಯೇ ತನ್ನ ಹೆಬ್ಬೆ ಹೆಬ್ಬೆಟ್ಟೊಂದನ್ನು ಒತ್ತಿಬಿಟ್ಟಿದೆ ಎಂಬುದು ಗೊತ್ತಾಗಿದ್ ಗೊತ್ತಾಗಿದ್ದಿದ್ದರೆ ಸಬ್ ಇನ್ಸ್ಪೆಕ್ಟರ್ ಕುಮಾರಪ್ಪ ಉಳಿದ ಹದಿನೈದಿಪ್ಪತ್ತು ದಿನಗಳನ್ನು ಕೂಡ ಬಹುಶಃ ನಿದ್ದೆಯಿಲ್ಲದೆಯೇ ನರಳುತ್ತಾ ಕಳೆಯುತ್ತಿದ್ದ. ನಿರಾಸಕ್ತಿಯಿಂದಲೇ ಸ್ನಾನ ಊಟ ಮುಗಿಸಿ ಖಾಕಿ ಧರಿಸಿ ಠಾಣೆಗೆ ಹೊರಟ ಕುಮಾರಪ್ಪ ಠಾಣೆಯ ಮುಂದೆ ಬೈಕ್ ಇಳಿಯುತ್ತಿದ್ದಂತೆ ಹಿಮವಂತ್ ಠಾಣೆಯೊಳಗಿನ ಬೆಂಚೊಂದರ ಮೇಲೆ ಕುಳಿತಿದ್ದವನು ಅಸಹನೆಯಿಂದ ಚಡಪಡಿಸತೊಡಗಿದ. ಇನ್ನೂ ಹೆಚ್ಚಂದರೆ ಮೂರು ವಾರ ನೋಡೋ ಸಾಬಿ, ಮೂರೇ ವಾರ. ಹಿಮವಂತನನ್ನು ಹತ್ತಿರದಿಂದಲೇ ಗಮನಿಸುತ್ತಿದ್ದ ರಜುಲ್ ಜಮಾಲ್ದಾರ್ ಸಾಕು ನಿಲ್ಲಿಸು ಎಂಬಂತೆ ಹಿಮವಂತನ ಹೆಗಲು ಅದುಮಿದ. ಠಾಣೆಗೆ ಬಂದಾಗಿನಿಂದ ಗೋಣಿಗರ ಹುಡುಗರನ್ನು ಲಾಕಪ್ಪಿನಲ್ಲಿ ನೋಡುತ್ತಿದ್ದಂತೆಯೇ ಹಿಮವಂತ್ ಹೀಗೆ ಬಡಬಡಿಸಲು ಪ್ರಾರಂಭಿಸಿದ. ಕೊನೆ ಮನೆ ನಾಗ ಎಂಬುವನನ್ನು ನೋಡುತ್ತಿದ್ದಂತೆಯೇ ಇವನ್ನ ಹೊಡಿಬೇಡ ಎಂದು ಮಣಮಣಿಸಿದ್ದ. ಆಗ ನೋಡಿದ್ರೆ ಗಾಡಿಕೊಪ್ಪದ ಕತ್ತಲ ಬಯಲಲ್ಲಿ ಉಳಿದೆಲ್ಲರಿಗಿಂತ ಬಲವಾಗಿ ಹಿಮವಂತನ ನೆತ್ತಿ ಸಿಡಿದವನೇ ಕೊನೆಯ ಮನೆಯ ನಾಗ. ಲಾಕಪ್ನಲ್ಲಿ ಕೆಡವಿಕೊಂಡು ಅವನನ್ನು ಸೀಳು ಹಾಕೋದಕ್ಕೂ ಸಿದ್ಧನಿದ್ದ ರಜುಲ್ ಜಮಾದಾರ್. ಆದರೆ ಸಾವು ಹಣೆಯಲ್ಲೇ ಸ್ಪಷ್ಟವಾಗಿ ಬರೆದಿರುವಾಗ ಅವನನ್ನು ನೀನು ಕೊಲ್ಲೋದ್ಯಾಕೆ? ಹಾಗಂತ ಹೇಳಿಯೇ ಜಮಾಲ್ದಾರನನ್ನು ತಡೆದಿದ್ದ ಹಿಮವಂತ್.
ಗೋಣಿಗರ ಕೇರಿ ಹುಡುಗರು ತನ್ನ ಮೇಲೆ ಹಲ್ಲೆ ನಡೆಸಿದ್ದರ ಬಗ್ಗೆ ಕುಮಾರಪ್ಪನಿಗೊಂದು ದೂರು ಬರೆದುಕೊಟ್ಟು ಜಮಾದಾರನೊಂದಿಗೆ ಠಾಣೆಯಿಂದ ಹೊರಬಂದ ಹಿಮವಂತನಿಗೆ ಮತ್ತೆ ತನ್ನ ಕರ್ಮಭೂಮಿಯಾದ ಗಾಡಿಕೊಪ್ಪದ ಬಯಲಿಗೆ ತಲುಪಿಕೊಂಡು ಅಲ್ಲಿ ಒಬ್ಬಂಟಿಯಾಗಿ ಉಳಿದರೆ ಸಾಕೆನಿಸಿಬಿಟ್ಟಿತ್ತು. ರಸೂಲ್ ಜಮಾದಾರ್ ಕಣ್ಣೆದುರಿನಿಂದ ಸರಿದು ಹೋದರೆ ಸಾಕಾಗಿತ್ತು. ಠಾಣೆಯಿಂದ ಹೊರಬಿದ್ದು ನಾಲ್ಕು ಹೆಜ್ಜೆ ನಡೆದವನು ಹಾಗಂತ ಹೇಳಿಯೂ ಬಿಟ್ಟ. ಸಾಹೇಬ್ರೆ, ನೀವಿನ್ನು ನಿಲ್ಲಿ, ನಾನು ಗಾಡಿಕೊಪ್ಪಕ್ಕೆ ಹೋಗ್ಬೇಕು. ನಿಮಗಿನ್ನೆರಡು ದಿನ ಬಿಟ್ಕೊಂಡು ಸಿಗ್ತೀನಿ. ನಾನು ಹೇಳಿದ ವಿಷಯಗಳೆಲ್ಲ ನಿಮ್ಮಲ್ಲೇ ಇರಲಿ. ನಿಧಾನವಾಗಿ ಕೂತ್ಕೊಂಡು ಮಾತಾಡೋಣ. ನಾನು ಬರ್ತೀನಿ ಅಂದವನೇ ದಾಪುಗಾಲಾಕಿಕೊಂಡು ಹೋಗಿಬಿಟ್ಟಿದ್ದ ಹಿಮವಂತ್. ಮತ್ತೆ ಗಾಡಿಕೊಪ್ಪದ ಬಯಲಿಗೆ ಹೋಗ್ತಾನಾ ಒಬ್ನೇ? ಅವನನ್ನು ತಡೆಯಬೇಕೆನಿಸಿದರೂ ರಸೂಲ್ ಜಮಾದಾರ್ ಆ ಪ್ರಯತ್ನ ಮಾಡಲಿಲ್ಲ. ಅವನ ದೃಷ್ಟಿಯಲ್ಲಿ ಹಿಮವಂತನಾಗಲೇ ದೇವರಾಗಿ ಬಿಟ್ಟಿದ್ದ. ಯಾರಾದರೂ ದೇವರ ಮೇಲೆ ಹಲ್ಲೆ ಮಾಡ್ತಾರಾ? ಮೊದಲ ನಾಲ್ಕು ದಿನ ನಂದಕ್ಕನ ಆರೈಕೆಯಲ್ಲಿದ್ದು ಚೇತರಿಸಿಕೊಂಡ ಹಿಮವಂತ್ ಯಥಾಪ್ರಕಾರ ಉರಿಬಿಸಿಲಲ್ಲಿ ನಿಂತು ಗಾಡಿಕೊಪ್ಪದಲ್ಲಿ ಆಳುಗಳಿಂದ ಕೆಲಸ ಮಾಡಿಸತೊಡಗಿದ. ಮೇಲೆ ಸೀಳಿದ ನೆತ್ತಿಯ ಗಾಯ ಅವನಂದುಕೊಂಡದ್ದಕ್ಕಿಂತ ಬೇಗನೆ ಮಾಯ್ತಿತ್ತು. ಹೊಲಿಗೆ ಬಿಚ್ಚಿಸಿಕೊಂಡು ಬಂದ ದಿನ ಮಾತ್ರ ತಲೆಯೆಲ್ಲ ಜೊಮ್ಮು ಹಿಡಿದಂಥ ಭಾವ. ಸಂಜೆ ಹೊತ್ತಿಗೆ ತನ್ನನ್ನು ರಸೂಲ್ ಜಮಾದಾರ್ ಹುಡುಕಿಕೊಂಡು ಬಂದಾಗ ಯಥಾಪ್ರಕಾರ ತನ್ನ ಹಿಡಿತ ತಪ್ಪಿದ ವರ್ತನೆ. ನಾಲ್ಕಾರು ನಿಮಿಷಗಳಲ್ಲಿ ಯಥಾಸ್ಥಿತಿ. ಇಬ್ಬರೇ ಕುಳಿತು ಈ ವೈಚಿತ್ರ್ಯದ ಬಗ್ಗೆ ತುಂಬ ಹೊತ್ತು ಮಾತಾಡಿದರು. ಚೆಲುವನಹಳ್ಳಿಯ ಗವೀಮಠದ ಅಜ್ಜಪ್ಪನನ್ನು ಬಿಟ್ಟು ಜಗತ್ತಿನಲ್ಲಿನ್ಯಾರೂ ನನ್ನನ್ನು ಈ ವಿಲಕ್ಷಣ ವರ್ತನೆಯಿಂದ ರಕ್ಷಿಸಲಾರರು ಹಾಗಂತ ರಸೂಲ್ ಸಾಬನಿಗೆ ಹೇಳಿಕೊಂಡೇ ಶಾಂತಪ್ಪನ ಮನೆ ತನಕ ನಡೆದು ಬಂದಿದ್ದ ಹಿಮವಂತ್. ಅವನನ್ನು ಕಾಂಪೌಂಡಿನ ಬಾಗಿಲಿಗೆ ತಲುಪಿಸಿದ ರಸೂಲ್ ಸಾಬ್ ವಿದಾಯ ಹೇಳಿ ಹೊರಟುಹೋದ. ಕಾಂಪೌಂಡಿನೊಳಗೆ ಕಾಲಿಟ್ಟವನಿಗೆ ಅತ್ಯಂತ ಸ್ಪಷ್ಟವಾಗಿ ಕೇಳಿಸಿತು ಕಲರವ. ಪ್ರಾರ್ಥನಾ ಬಂದಿದ್ದಾಳೆ. ಅಕಸ್ಮಾತ್ ಅವನೇನಾದರೂ ಹಿಮವಂತನೊಂದಿಗೆ ರಸೂಲ್ ಜಮಾದಾರನು ಶಾಂತಪ್ಪನ ಮನೆಯೊಳಕ್ಕೆ ಕಾಲಿಟ್ಟಿದ್ದಿದ್ದರೆ, ಅವನ ಸಮ್ಮುಖದಲ್ಲೇ ಪ್ರಾರ್ಥನಾ ಹಿಮವಂತನ ಕಣ್ಣಿಗೆ ಬಿದ್ದಿದ್ದರೆ? ಕಥೆಯ ತಿರುವು ಬೇರೆಯೇ ಆಗಿರುತ್ತಿತ್ತು. ಏಕೆಂದರೆ ಪ್ರಾರ್ಥನಾಳ ಪಕ್ಕದಲ್ಲಿ ಊರ್ಮಿಳಾ ಕುಳಿತಿದ್ದಳು ಮತ್ತು ಅವರಿಬ್ಬರೆದುರಿಗೆ ದೇಬ್ ಕುಳಿತಿದ್ದ. ದೇಬ್ ಶಿಶು ಚಂದ್ರನಾಥ್ ಬಂಡೋಪಾಧ್ಯಾಯ. ಪ್ರಾರ್ಥನಾಳ ಕಣ್ಣುಗಳಲ್ಲಿ ಚಂಡಮಾರುತ. ಅವಳು ಚೀರಲಿಲ್ಲ, ಉದ್ಗರಿಸಲಿಲ್ಲ, ನಗೆ ಅರಳಿಸಲಿಲ್ಲ. ಪಕ್ಕದಲ್ಲೇ ಕುಳಿತಿದ್ದ ಗೆಳೆಯರು ಏನೆಂದುಕೊಂಡಾರೆಂದು ಯೋಚಿಸಲೂ ಇಲ್ಲ. ಬಾಗಿಲಲ್ಲಿ ನಿಂತವನೆಡೆಗೆ ನೀರು ತುಂಬಿದ ಕಣ್ಣುಗಳಲ್ಲಿ ನೋಡಿದಳು. ಹಿಮೂ ಎಂಬ ಸಣ್ಣ ಉದ್ಗಾರವೊಂದು ಅವಳಲ್ಲಿ ಸ್ಫುರಿಸಿ ಅಲ್ಲೇ ಇಂಗಿತವಾಗಿತ್ತು. ಒಂದು ಕ್ಷಣದ ಮಟ್ಟಿಗೆ ತನ್ನ ನಿಯಂತ್ರಣದಲ್ಲಿ ತಾನಿಲ್ಲವೆನಿಸಿತು. ಸಂಬಳಿಸಿಕೊಂಡು ಎದ್ದವಳೇ ನಡೆದು ಹೋಗಿ ಹೊಸ್ತಿಲ ಬಳಿ ನಿಂತವನ ಪಾದಗಳೆರಡಕ್ಕೂ ಹಣೆ ಹಚ್ಚಿ ನಮಸ್ಕರಿಸಿದಳು. ಹಿಮವಂತ್ ಸುಮ್ಮನೆ ಕಣ್ಮುಚ್ಚಿದ. ಅವನ ಆಂತರ್ಯದಲ್ಲೆಲ್ಲೋ ಒಂದು ಪುಟ್ಟ ಬಳ್ಳಿ ಹಿತವಾಗಿ ಕದಲಿದಂತಾಯಿತು. That's great ಅನ್ನುತ್ತ ಎದ್ದು ನಿಂತವನು ದೇಬ್.
ಅವನು ಪ್ರಾರ್ಥನಾಳನ್ನು ಅಷ್ಟೊಂದು ಪರಿಶೀಲನೆಯಿಂದ ನೋಡಿದ್ದು ಅದೇ ಮೊದಲು. ದಾವಣಗೆರೆಯಿಂದ ಶಿವಮೊಗ್ಗ ತಲುಪುವ ತನಕ ಕಾರಿನ ಹಿಂದಿನ ಸೀಟಿನಲ್ಲಿ ತನ್ನ ಪಾಡಿಗೆ ತಾನೆಂಬಂತೆ ಕುಳಿತಿದ್ದ ದಟ್ಟ ಗುಂಗುರು ಕೂದಲಿನ ದೊಡ್ಡ ಕಣ್ಣಿನ ಹುಡುಗಿ ಹೆಚ್ಚೆಂದರೆ ಒಂದೆರಡು ಬಾರಿ ಹಾಂ ಅಂದಿತ್ತು. ಇನ್ನೊಂದೆರಡು ಬಾರಿ ಮ್ಮ್ ಅಷ್ಟೆ. ಸಣ್ಣ ದನಿಯಲ್ಲಿ ಹಿಂದಿ ಹಾಡುಗಳ ಕ್ಯಾಸೆಟ್ ಕೇಳುತ್ತಾ ಸಡಗರದಿಂದಲೇ ಡ್ರೈವ್ ಮಾಡುತ್ತಿದ್ದ ದೇಬ್ ತನ್ನೆಲ್ಲ ಮಾತು, ನಗೆ, ಬೆರಗು ಬೆಳಕುಗಳನ್ನೆಲ್ಲ ಸುರಿಯುತ್ತಿದ್ದುದು ಊರ್ಮಿಳೆಯ ಮೇಲೆ. ಅವಳು ಎಷ್ಟು ವರ್ಷ ಕಾಯಿಸಿದರೂ ಕಾದೇನು, ಒಂದು ಮುಗುಳ್ನಗೆ ನನಗಾಗಿ ಅವಳ ತುಟಿಯಲ್ಲಿರಲಿ, ಅವತ್ತಿಗೆ ಬದುಕು ಸಾರ್ಥಕ ಅಂದುಕೊಳ್ಳುತ್ತಿದ್ದ. ಅವನ ನಿರರ್ಗಳ ಝರಿಯಂತಹ ಮಾತು ಕೇಳಿಸಿಕೊಳ್ಳುತ್ತಲೇ ಬಂದ ಊರ್ಮಿಳೆ ನಿರಾಸಕ್ತಿಯ ಅಸಡ್ಡೆ ತೋರಲಿಲ್ಲವಾದರೂ ದೇಬ್ ನಿರೀಕ್ಷಿಸಿದ ಸಮ್ಮತಿಯ ಮಂದಹಾಸ ಸದ್ಯಕ್ಕೆ ಅರಳಿತೆಂಬ ಅತಿ ಚಿಕ್ಕ ಹಿಂಟ್ ಕೂಡ ಕೊಟ್ಟಿರಲಿಲ್ಲ. ಅವರಿಬ್ಬರ ಆ ಧಾರಾಕಾರದ ಹರಟೆಯ ಮಧ್ಯೆ ಪ್ರಾರ್ಥನಾ ಮರೆತೇ ಹೋಗುತ್ತಿದ್ದಳು. ಹಿಮವಂತನ ಪಾದಕ್ಕೆ ಹಣೆಯಿಟ್ಟು ನಮಸ್ಕರಿಸಿದ ಹುಡುಗಿ ಸಾಮಾನ್ಯಳೇನಲ್ಲ. ಇನ್ನೈದು ವರ್ಷಕ್ಕೆ ಡಾಕ್ಟ್ರು. ಪ್ರೀತಿಸುತ್ತಿದ್ದಾಳೆಂಬುದು ನಿಜವೇ ಇರಬಹುದು. ಆದರೆ ಈ ಪರಿಯ ಪ್ರೀತಿ? ಸಾಮಾನ್ಯದ ಹುಡುಗಿಯರಿಂದ ಸಾಧ್ಯವಾ? ದಾರಿಯುದ್ದಕ್ಕೂ ಊರ್ಮಿಳೆಯ ಸುತ್ತ ಮೈಮರೆತವನಿಗೆ ಪ್ರಾರ್ಥನಾಳನ್ನು ತಾನು ಈ ತನಕ ಗಂಭೀರವಾಗಿ ನೋಡಿಯೂ ಇಲ್ಲ ಅನಿಸಿದಾಗ ಏಕೋ ಕಸಿವಿಸಿಯಾದಂತಾಯಿತು. ಒಬ್ಬ ಹುಡುಗಿ, ಅದರಲ್ಲೂ ಡಾಕ್ಟರ್ ಆಗಲಿರುವವಳು ತಾನಿಷ್ಟಪಟ್ಟ ಗಂಡಸನ್ನು ಈ ಪರಿ ಪ್ರೀತಿಸಲು ಸಾಧ್ಯವಾ? ತೀರಾ ಭಗವಂತನನ್ನು ಪ್ರೀತಿಸಿದಷ್ಟು? ಹಲೋ, ನಾನು ದೇಬ್ ಅಂತ. ದೇಬಾಶಿಶ್ ಬಂಡೋಪಾಧ್ಯಾಯ. ಬಂಗಾಳದವನು. ಊರ್ಮಿಳಾ ನಾನು ಸ್ನೇಹಿತರು. ಪ್ರಾರ್ಥನಾಗೆ ಊರ್ಮಿಳಾ ರೂಮ್ ಮೇಟ್. ನಂಗೂ ಊರ್ಮಿಳಾಗೂ ಶಿವಮೊಗ್ಗದಲ್ಲಿ ಕೆಲಸವಿತ್ತು. ಹೀಗಾಗಿ ಪ್ರಾರ್ಥನಾ ನಮ್ಮ ಜೊತೇಲಿ ಬಂದ್ಲು. ಇನ್ನೊಬ್ಬರ ಮಾತಿಗೆ ಅವಕಾಶವೇ ಇಲ್ಲದಂತೆ ಮಾತನಾಡುವುದು ದೇಬ್ನ ರೂಢಿ. ಅವನು ಮಾತಾಡುತ್ತಲೇ ಇದ್ದ. ನನ್ನ ಹೆಸರು ಹಿಮವಂತ್. ಹಿಮು ಅಂತ ಕರೀತಾಳೆ ಪ್ರಾರ್ಥನಾ ಅಂದ ಹಿಮವಂತ್ ತನ್ನ ನೀಳವಾದ ತೋಳು ಮುಂದಕ್ಕೆ ಚಾಚಿ ದೇಬ್ನ ಅಂಗೈಯನ್ನು ತಾಕಿದಾಗ ಮಾತ್ರ ದೇಬ್ ಮಾತು ನಿಲ್ಲಿಸಿ ಬೆಚ್ಚಿ ಬಿದ್ದಿದ್ದ. ಈ ಮನುಷ್ಯನ ಕೈಗಳು ಕಬ್ಬಿಣದ ಸಲಾಕೆಗಳಂತಿವೆ. ಪ್ರಾರ್ಥನಾ ಕಾಲಿಗೆ ನಮಸ್ಕರಿಸಿದ ಕೂಡಲೇ ಸುಮ್ಮನೆ ಕಣ್ಮುಚ್ಚಿ ನಿಂತಿದ್ದ. ಮುಖದ ಮೇಲೆ ಅಂಥ ಹೊಳಪಿಲ್ಲ. ಶೇವ್ ಮಾಡದ ಮುಖದ ಮೇಲೆ ಮೂರು ದಿನಗಳ ಮಾಲಿನ್ಯ. ತನಗಿಂತ ಎರಡಿಂಚು ಎತ್ತರಕ್ಕಿದ್ದಾನೆ. ತನ್ನಷ್ಟು ಸ್ಫುರದ್ರೂಪಿ ಖಂಡಿತ ಅಲ್ಲ. ಆದರೆ ಈ ಮನುಷ್ಯ ತನಗಿಂತ ದೃಢವಾಗಿದ್ದಾನೆ. ವ್ಯಕ್ತಿತ್ವಕ್ಕೊಂದು ತೂಕವಿದೆ. ಅದು ತನ್ನ ವ್ಯಕ್ತಿತ್ವಕ್ಕಿಂತ ದೊಡ್ಡದು. ಇಲ್ಲದಿದ್ದರೆ ಪ್ರಾರ್ಥನಾ ಹಾಗೆ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸುತ್ತಿದ್ದಳಾ? ಇದ್ದಕ್ಕಿದ್ದಂತೆ ತಾನು ತುಂಬ ಮಾತಾಡಿಬಿಟ್ಟೆನೇನೋ ಅನಿಸಿ ಸುಮ್ಮನಾಗಿ ಹೋದ ದೇಬ್. ಊರ್ಮಿಳಾ ನನ್ನ ರೂಮ್ಮೇಟ್. ನನಗೆ ಅಕ್ಕನ ಥರ. ಮುನ್ನಿ ಅಂತಾಳೆ ಪರಿಚಯಿಸಿದಳು ಪ್ರಾರ್ಥನಾ. ಹಿಮವಂತ್ ನಿಂತಲ್ಲಿಂದಲೇ ನಮಸ್ಕರಿಸಿದ. ಅವನು ಹೊಸ್ತಿಲೊಳಗೆ ಬಂದಾಗಿನಿಂದ ಕೈಮುಗಿದು ನಮಸ್ಕರಿಸುವ ತನಕ ಅವನ ಮುಖಭಾವ, ಕಣ್ಣು, ಚಲನೆ, ನಿಲುವು, ಕಡೆಗೆ ಹಿಮವಂತನ ಹಣೆಯ ಮೇಲಿದ್ದ ಪುಟ್ಟ ಊತವನ್ನು ಕೂಡ ಇಂಚೂ ಬಿಡದಂತೆ ಬೆರಗುಗಣ್ಣಿನಲ್ಲಿ ಗಮನಿಸುತ್ತಾ ಕುಳಿತಿದ್ದ ಊರ್ಮಿಳಾ ಹಿಮವಂತನಿಗೆ ಪ್ರತಿ ನಮಸ್ಕಾರವನ್ನು ಮಾಡುವುದನ್ನು ಮರೆತಿದ್ದಳು. ಇಷ್ಟು ಸಾಮಾನ್ಯದ ಮನುಷ್ಯನನ್ನೇನಾ ಪ್ರಾರ್ಥನಾ ಪ್ರೀತಿಸುತ್ತಿರುವುದು? ರಣಬಿಸಿಲಲ್ಲಿ ವರ್ಷಾಂತರಗಳಿಂದ ಕೆಲಸ ಮಾಡಿ ಬಳಲಿದವನಂತಿದ್ದಾನೆ.
ಪ್ರೀತಿಸಿದ ಹುಡುಗಿಯೆಡೆಗೆ ಕಣ್ಣರಳಿಸಿ ನಗುವುದಕ್ಕೂ ಎರಡು ಸಲ ಯೋಚನೆ ಮಾಡುವಂಥ ಅನಾವಶ್ಯಕ ಗಾಂಭೀರ್ಯ. ಈತನ ಪಾಲಿಗೆ ಮಾತೇ ನಿಷಿದ್ಧವಿರಬೇಕು. ವಯಸ್ಸಿಗೆ ಮೀರಿ ಮೌನಿ. ಏನಂಥ ಪ್ರೀತಿಸಿದಳೋ ಪ್ರಾರ್ಥನಾ. ಒಬ್ಬಳೇ ಸಿಕ್ಕಾಗ ಕೇಳಿಬಿಡಬೇಕು ಅಂದುಕೊಂಡಳು. ಆದರೆ ಹಿಮವಂತನನ್ನು ಮನೆಯೊಡತಿ ನಂದಕ್ಕ ಉಪಚರಿಸಿದ ರೀತಿ, ಅವನೆಡೆಗೆ ಆಕೆಗಿದ್ದ ಗೌರವ ಬೆರೆತ ಪ್ರೀತಿ ಮತ್ತು ಆ ಮನೆಯಲ್ಲಿ ಹಿಮವಂತನಿಗಿದ್ದ ಸ್ಥಾನ ಅವ್ಯಾವೂ ಅವನ ಅಪಿಯರೆನ್ಸ್ಗೆ ತಾಳೆಯಾಗುತ್ತಿಲ್ಲ ಅಂದುಕೊಂಡಳು. ಇನ್ನೇನು ಶಾಂತಪ್ಪ ಬರುವ ಹೊತ್ತು. ಎಲ್ಲರಿಗೂ ಇಲ್ಲೇ ಅಡುಗೆ ಮಾಡಿಬಿಡಿ, ಪ್ರಾರ್ಥನಾ ಸಹಾಯ ಮಾಡ್ತಾಳೆ. ರಾತ್ರಿ ಊಟ ಇಲ್ಲೇ ಆಗಿಬಿಡಲಿ ಎಂದು ಹಿಮವಂತ್ ನಂದಕ್ಕನಿಗೆ ಸಲಹೆ ಕೊಡುತ್ತಿದ್ದಂತೆಯೇ ಪಣಂಗನೆ ಕುರ್ಚಿಯಿಂದ ಎದ್ದು ನಿಂತ ದೇಬ್. ಅದೆಲ್ಲ ತೊಂದರೆ ತಗೊಳ್ಳಲೇಬೇಡಿ. ಶಿವಮೊಗ್ಗಕ್ಕೆ ಹೊರಡೋಕೆ ಮುಂಚೆ ಇವತ್ತು ರಾತ್ರಿ ಉಳಿಯೋದಕ್ಕೆ ಅಂತ ಒಂದು ಫಾರೆಸ್ಟ್ ಲಾಡ್ಜ್ ಬುಕ್ ಮಾಡಿಸ್ಬಿಟ್ಟಿದ್ದೀನಿ. ಚಿಕ್ಕ ಮನೇಲಿ ನಾವಿಷ್ಟು ಜನ ಉಳಿದುಬಿಟ್ರೆ ಎಲ್ರಿಗೂ ತೊಂದರೆ. ಅದು ಅಲ್ಲದೆ ಮಧ್ಯಾಹ್ನದ ಬಿಸಿಲಲ್ಲಿ ಜರ್ನಿ ಮಾಡಿ ಬಂದಿದ್ದೀವಿ. ಊರ್ಮಿಳಾಗೆ ಕಾಡು ಅಂದರೆ ಇಷ್ಟ. ಅಲ್ಲೇ ರಿಲ್ಯಾಕ್ಸ್ ಮಾಡಲಿ. ಪ್ರಾರ್ಥನಾನ ಬೆಳಗ್ಗೆ ಹೊತ್ತಿಗೆ ವಾಪಸ್ ಕರ್ಕೊಂಡು ಬಂದುಬಿಡ್ತೀವಿ. ಊಟಕ್ಕೂ ಫಾರೆಸ್ಟ್ ಲಾಡ್ಜಲ್ಲೇ ಹೇಳ್ಬಿಟ್ಟಿದ್ದೀನಿ. ಮಾತಾಡುತ್ತಿರುವುದು ಅತಿಯಾಯಿತೇನೋ ಎನಿಸುವಷ್ಟರಲ್ಲಿ ದೇಬ್ ಪೂರ್ತಿ ಮಾತಾಡಿಬಿಟ್ಟಿದ್ದ. ಊರ್ಮಿಳಾ ತಲೆ ಕೊಡವುತ್ತಾ ಎದ್ದು ನಿಂತಳು. ಕಾಡಿನ ಲಾಡ್ಜಿನಲ್ಲಿ ರೋಕಲ್ ಪ್ರಾರ್ಥನಾ ಲಾಡ್ಜಿನಲ್ಲಿರೋಕಲ್ಲ ಪ್ರಾರ್ಥನಾ ಬಂದಿರೋದು. ಅವಳು ಹಿಮವಂತನ ಜೊತೇಲಿರ್ತಾಳೆ. ತೀರಾ ತಡ ಆಗೋಕೆ ಮುಂಚೆ ನಾವಿಬ್ಬರೂ ಕಾಡಿಗೆ ಸೇರ್ಕೊಂಡ್ಬಿಡೋಣ. ಹರಟೆ ಸಾಕು, ನೀನಿನ್ನು ಹೊರಡು ಅನ್ನುತ್ತಾ ದೇಬ್ನನ್ನು ಹೊರಡಿಸಿಯೇ ಬಿಟ್ಟಳು. ಅಷ್ಟು ಹೊತ್ತಿನ ತನಕ ಮಾತುಗಳ ಕಲರವದಿಂದ ತುಂಬಿಹೋಗಿದ್ದ ನಂದಕ್ಕನ ಮನೆ ಕಾಂಪೌಂಡಿನ ಮುಂದಿನಿಂದ ದೇಬ್ನ ಕಾರು ಕದಲಿ ಮಾಯವಾಗುತ್ತಿದ್ದಂತೆ ನಿಶ್ಶಬ್ದವಾಗಿ ಹೋಯಿತು. ಪಡಸಾಲೆಯಲ್ಲಿ ಹಿಮವಂತ್ ಮತ್ತು ಪ್ರಾರ್ಥನಾ ಇಬ್ಬರೇ. ನಂದಕ್ಕ ಒಳಮನೆಗೆ ಸರಿದು ಹೋದಳು. ತುಂಬ ಹೊತ್ತು ಅಳುತ್ತಲೇ ಇದ್ದಳು ಪ್ರಾರ್ಥನಾ. ಅವನ ಸೀಳಿದ ತಲೆಯ ಮೇಲಿನ ಹೊಲಿಗೆಗಳೀಗೂ ಕೈಗೆ ತಾಕುತ್ತಿದ್ದವು. ಹಾಗೆ ಹಾಸ್ಪಿಟಲಿನ ಹೆಬ್ಬಾಗಿಲಲ್ಲಿ ಕೊನೆಯ ಮಾತೆಂಬಂತೆ ಆಡಿ ಬಿಟ್ಟು ಹೋದವನು ಆಮೇಲೆ ದಾವಣಗೆರೆಯತ್ತ ತಿರುಗಿಯೂ ನೋಡಿರಲಿಲ್ಲ. ಹಾಸ್ಟೆಲಿನ ಹೆಬ್ಬಾಗಿಲಲ್ಲಿ ಕೊನೆಯ ಮಾತೆಂಬಂತೆ ಆಡಿ ಬಿಟ್ಟು ಹೋದವನು ಆಮೇಲೆ ದಾವಣಗೆರೆಯತ್ತ ತಿರುಗಿಯೂ ನೋಡಲಿಲ್ಲವಲ್ಲ. ಯಾವುದಕ್ಕೂ ಕಡಿಮೆಯಾಗದಂತೆ ಹಣ ಕಳಿಸಿಬಿಟ್ರೆ ಸಾಕೇ? ಒಂದೇ ಒಂದು ಸಲ ಈ ಪ್ರೀತಿಸುವ ಜೀವವನ್ನು ನೋಡಿ ಬರೋಣವೆನಿಸಲಿಲ್ವಾ ಹಿಮೂ? ಓದಿಸೋದು ದೊಡ್ಡ ಜವಾಬ್ದಾರಿ ಅಂತ ಗೊತ್ತು. ಆದರೆ ಪ್ರೀತಿಸೋದು ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಅಲ್ವೇ? ನನಗೆ ಡಾಕ್ಟರಿಕೆ, ಹಾಸ್ಟೆಲು, ದಾವಣಗೆರೆ ಯಾವುದೂ ಬೇಡ. ಶಿವಮೊಗ್ಗದಲ್ಲೇ ಇರ್ತೀನಿ. ನಿನ್ನಲ್ಲಿ, ನಿನ್ನ ನೆರಳಲ್ಲಿ. ಹಾಗೆಲ್ಲ ಮಾತನಾಡಬೇಕೆಂದುಕೊಂಡೇ ಬಂದಿದ್ದಳು ಶಿವಮೊಗ್ಗಕ್ಕೆ. ಮುಖ ಕಂಡ ತಕ್ಷಣ ದೇವರು ನೆನಪಾದ. ನಂದಕ್ಕನ ಮನೆಯಲ್ಲಿ ಊಟ ಮುಗಿಸಿ ಹಿತ್ತಲಿನ ಕೋಣೆಗೆ ಬರುವ ತನಕ ಮಾತು ಸಾಧ್ಯವಾಗಿರಲಿಲ್ಲ. ಕೋಣೆಯ ಕದವಿಕ್ಕುತ್ತಿದ್ದಂತೆ ಹಿಮವಂತನ ತೆಕ್ಕೆಗೆ ಬಿದ್ದ ಪ್ರಾರ್ಥನಾಳ ಮನಸ್ಸು ಸ್ಫೋಟಗೊಂಡಿತು. ನಿರಂತರವಾಗಿ ಹದಿನೈದು ನಿಮಿಷ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಳು. ಹಿಮವಂತನ ಶರಾಯಿ ಅವಳ ಕಣ್ಣೀರಿನಿಂದ ತೊಯ್ದು ಹೋಗಿತ್ತು. ಅವನು ಮಾತ್ರ ಒಂದೇ ಒಂದು ಮಾತೂ ಆಡಿರಲಿಲ್ಲ. ಎದೆಗವುಚಿಕೊಂಡು ಬಿಕ್ಕುತ್ತಿದ್ದವಳ ಬೆನ್ನು ನೇವರಿಸುತ್ತಿದ್ದ. ಗಾಯಗೊಂಡು ಬಂದ ಮರಿಜಿಂಕೆಗೆ ತಾಯಿ ಜಿಂಕೆಯೊಂದು ಮಾತಿಲ್ಲದೆ ಸಾಂತ್ವನ ಹೇಳಿದಂತಿತ್ತು ಆ ದೃಶ್ಯ.
ಪ್ರಾರ್ಥನಾಳ ಬೋರ್ಗೆರೆತ ಮುಗಿದ ನಂತರವೇ ಅವನು ಕೋಣೆಯ ನೆಲಕ್ಕೆ ಚಾಪೆ ಹರಡಿದ್ದು. ತಿಳಿಗತ್ತಲಲ್ಲಿ ಅವಳಿಗೆ ಗೊತ್ತಾಗದಂತೆ, ತನಗೆ ನೋವಾಗದಂತೆ ದಿಂಬಿಗೆ ತಲೆ ಇರಿಸಿ ಅಂಗಾತ ಮಲಗಿದ್ದು ಅಂಗಾತ ಮಲಗಿದ್ದು. ಆದರೆ ಅತ್ತು ಬರಿದಾದ ಪ್ರಾರ್ಥನಾ ಅವನ ತೋಳ ಮೇಲೆ ತಲೆಯಿಟ್ಟು ಮಲಗಿದವಳು ಒಂದು ಹೊತ್ತಿನಲ್ಲಿ ಹಿಮವಂತನ ತಲೆ ನೇವರಿಸಿದಳು. ಗಾಡಿಕೊಪ್ಪದ ಹಲ್ಲೆಯ ಗುರುತು ಇನ್ನೂ ಹಸಿಯಾಗಿಯೇ ಇತ್ತು. ಹೌಹಾರಿ ಎದ್ದು ಕುಳಿತವಳಿಗೆ ಹಿಮವಂತ ನೀಡಿದ ಯಾವ ಸಮಜಾಯಿಷಿಯೂ ಸಮಾಧಾನ ಒದಗಿಸಲಿಲ್ಲ. ಜಾರಿ ಬಿದ್ದರೆ, ಸ್ಕೂಟ್ರಿಂದ ಬಿದ್ದರೆ, ಕಿಟಕಿ ಮೊನೆ ತಗುಲಿದ್ರೆ ಆಗುವ ಗಾಯ ಎಂಥದ್ದೆಂಬುದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಡಾಕ್ಟರಾಗಬೇಕೇನಿಲ್ಲ ಹಿಮು. ಈ ಪೆಟ್ಟು ಇನ್ನಷ್ಟು ಆಳಕ್ಕೆ ಬಿದ್ದಿದ್ರೆ ಜೀವ ಉಳಿಯುತ್ತಿರಲಿಲ್ಲ. ಏನಾಯಿತು ನಿಜ ಹೇಳು. ರಾತ್ರಿಯಿಡೀ ಗೋಗರೆದಳು. ಬೆಳಗಿನ ಜಾವ ಹೊತ್ತಿಗೆ ಅವನ ಕಣ್ಣುಗಳಲ್ಲಿ ಸುರಿಯತೊಡಗಿದ ಆಯಾಸದ ನಿದ್ರೆ ಕಂಡು ಸುಮ್ಮನಾದಳು. ತೀರಾ ಬೆಳಕಿನ ಮೊದಲ ಕಿರಣ ಕಿಟಕಿಯೊಳಗಿಂದ ತೂರಿ ನೆಲಕ್ಕೆ ತಾಗುವ ಹೊತ್ತಿಗೆ ಅದೇಕೋ ಪ್ರಾರ್ಥನಾ ತನ್ನಲ್ಲಿ ತಾನೇ ಹೇಳಿಕೊಂಡಳು. ದಾವಣಗೆರೆಗೆ ಹೋಗಬಾರ್ದಿತ್ತು. ಇನ್ನು ಹಿಮವಂತ ಯಾವತ್ತೂ ಸುಖವಾಗಿರಲಾರ. ದೇವರಿಗೆ ಮೋಸ ಮಾಡುವುದು ಸಾಧ್ಯವಾಗದಿರಬಹುದು. ಆದರೆ ಅಸಡ್ಡೆ ಎಂಬುದು ಎಂಥ ದೇವರನ್ನೂ ಕೊಂದು ಹಾಕುತ್ತದೆ. ಭಗವಂತ, ನನ್ನನ್ನು ದೇಬ್ನ ಸೆಳವಿನಿಂದ ಪಾರು ಮಾಡು. ಇಲ್ಲಿವರೆಗೂ ಇರಲಿ. ನೆಕ್ಸ್ಟು ಮುಂದಿನ ಭಾಗವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಡ್ತೀನಿ. ಧನ್ಯವಾದ.